Hi friends, welcome back to my YouTube channel. ಇವತ್ತು ಬೆಳಗ್ಗೆ ಬೆಳಗ್ಗೆನೆ 8:30 ಆಗಿದೆ, ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಅನ್ನ ಆಗಿದೆ, ಪಾಪುಗೂ ಅನ್ನ ರೆಡಿಯಾಗಿದೆ. ಅಷ್ಟೇ ನಾಷ್ಟ ಮಾಡಬೇಕಂತ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ, ಅವಲಕ್ಕಿ ಮಾಡಬೇಕಂತ ಕೊಯ್ದಿಟ್ಟಿದ್ದೀನಿ. ಇವಾಗ ಬನ್ನಿ ನಾಷ್ಟ ಮಾಡೋಣ. ಇವತ್ತು ನಮ್ಮ ಮನೆಯವರು ಸ್ಪೆಷಲ್ ಚಹಾ ಬಿಸಿ ಮಾಡ್ತಾಯಿದ್ದೀನಿ. ಕೇಟ್ಲಿ ಚೆನ್ನಾಗಿ ತೊಳೆದಿದ್ದೀನಿ. ಎಣ್ಣೆ ಹಾಕೋದ್ರಿಂದ ಜಿಡ್ ಜಿಡ್ಡಾಗಿರುತ್ತೆ ಕೇಟ್ಲಿ, ಹಂಗಾಗಿ ನಿನ್ನೆ ಉಗ್ಗಿದ್ದೀನಿ ಸಾಯಂಕಾಲ. ಎಲ್ಲ ಎಣ್ಣೆ ಬಸಿಲಿ ಸೈಡ್ ಇಡೋಣ. ಬನ್ನಿ ಫ್ರೆಂಡ್ಸ್, ಚಹಾ ಕುಡಿಯೋಣ. ಅವಲಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಬರ್ತೀನಿ. ಈ ರೀತಿ ತೊಳೆದ್ಬಿಟ್ಟಿದ್ದೀನಿ. ನಾಷ್ಟ ಮಾಡೋಣ ಇವಾಗ.
ನಾಷ್ಟ ರೆಡಿಯಾಗಿದೆ. ನಮ್ಮ ಅತ್ತೆಯವರಿಗೆ ನಾಷ್ಟ ಹಾಕಿ ಕೊಡ್ತಾಯಿದ್ದೀನಿ. ಪ್ಲೇಟ್ ತೊಳ್ಕೊಂಬರಕ್ಕೆ ಹೊಂಟಿದ್ದೀನಿ. ಅವ್ರಿಗೆ ನಾಷ್ಟ ಹಾಕಿಕೊಟ್ಟು ಮುಂದಿನ ಕೆಲಸನ ಶುರು ಮಾಡ್ತೀನಿ. ನಮ್ಮ ಯಜಮಾನ್ರಿನ್ನ ಬಂದಿಲ್ಲ, ಹೊಲಕ್ಕೆ ಹೋಗಿದ್ದಾರೆ, ಗದ್ದೆಗೆ ಹೋಗಿದ್ದಾರೆ. ಗದ್ದೆ ಹೊಲಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಬರೋದು. ಆಮ್ಯಾಗ ನಾವು ನಾಷ್ಟ ಮಾಡ್ತೀವಿ. ನಮ್ಮ ಅತ್ತೆಗೆ ನಾಷ್ಟ ಹಾಕಿ ಕೊಡ್ತೀನಿ ಫಸ್ಟು. ನಾವು ಅವ್ರ ನಾಷ್ಟ ಆದಮೇಲೆ ನಾವು ಮಾಡ್ತೀವಿ. ಅವರು ಬಂದರೆ ಎಲ್ಲರೂ ಸೇರಿ ಮಾಡ್ತಾಯಿದ್ವಿ, ಅವ್ರಿನ್ನೂ ಬಂದಿಲ್ಲ, ಹಂಗಾಗಿ ಅವರೊಬ್ಬರಿಗೆ ಕೊಡ್ತಾಯಿದ್ದೀನಿ ಇವಾಗ. ಅವರು ಸ್ವಲ್ಪನೇ ಸ್ವಲ್ಪ ನಾಷ್ಟ ತಿಂತಾರೆ, ಅವಲಕ್ಕಿ ಇಷ್ಟ ಇಲ್ಲ ಅವರಿಗೆ. ನನ್ನ ಮಗಳು, ಮುದ್ದಾದಂಥ ಮಗಳು, ತುಂಬಾ ತುಂಟಿ, ತುಂಬ ತರಲೆ, ಜೋರು ಅವಳು. ಈ ಮನೆಯೊಳಗೆ ಎಲ್ಲರ್ಕಿನ್ನ ಜೋರು, ಅವಳದೇ ನಡಿಬೇಕೆಲ್ಲನೂ.
ನೋಡಿ, ಎಲ್ಲರನ್ನು ನಾಷ್ಟಕ್ಕೆ ಕರಿತಾ ಇದ್ದಾಳೆ. ಎಲ್ಲರೂ ಬನ್ನಿ ನಾಷ್ಟಕ್ಕೆ, ನಾಷ್ಟ ಮಾಡೋಣ. ನಮ್ಮ ಅತ್ತೆಗೆ ನಾಷ್ಟ ಹಾಕಿ ಕೊಟ್ಟಿದ್ದೀನಿ. ಅವರು ಎರಡು ಭಾಗವಾಗಿ ಮಾಡಿದ್ದಾರೆ. ಒಂದು ಭಾಗ ಇಷ್ಟ ಇಲ್ಲ ಅಂತ, ಇನ್ನೊಂದು ಭಾಗ ತಿಂತೀನಿ ಅಂತೇಳಿ ಅದು ತೆಗಿಬೇಕು ಇವಾಗ ನಾನು. ಸ್ವಲ್ಪನೇ ಸ್ವಲ್ಪ ತಿನ್ನೋದವರು. ಸುಸ್ಲ ಅಂದರೆ ತುಂಬಾ ಇಷ್ಟ ಅವ್ರಿಗೆ. ಯಾವಾಗಲೂ ಸುಸ್ಲ ಮಾಡಂತಿರ್ತಾರೆ. ನನಗೆ ದಿನ ಮಾಡೋಕ್ಕೆ ಬೇಸರ ಅದು. ಅಪರೂಪಕ್ಕೆ ಮಾಡ್ತೀನಿ ನಾನು ಸುಸ್ಲ. ನನಗೆ ಸುಸ್ಲ ಇಷ್ಟ ಇಲ್ಲ. ಇವಾಗ ಗೋಧಿ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತೇನೋ ಸ್ಪೆಷಲ್ ಇದೆ ಅಂದ್ಕೊಂಡಿದ್ದೆ ನಾನು. ಇವತ್ತು ಹುಣ್ಣಿಮೆ ಅಂತ ಗೊತ್ತೇ ಇರಲಿಲ್ಲ ನನಗೆ. ಹಂಗಾಗಿ ನಿನ್ನೆ ನಮ್ಮ ಅತ್ತೆಗೆ ನಾನೇ ಹೇಳಿದ್ದೆ, ಇವತ್ತು ಹುಣ್ಣಿಮೆ ಇದೆ, ನಾಳೆ ಹುಣ್ಣಿಮೆ ಇದೆ ಅತ್ತೆ ಅಂತ. ಆದರೆ ಇವತ್ತು ನಾನೇ ಮರ್ತೋಗಿದ್ದೀನಿ ಹುಣ್ಣಿಮೆ ಅನ್ನೋದು. ಇವತ್ತು ಚಿಕನ್ ತರ್ತಾರೆ ಅನ್ನೋ ಆಸೆ ಇತ್ತು ನನಗೆ. ಇವತ್ತು ಹುಣ್ಣಿಮೆ ಅಂದಮೇಲೆ ಕ್ಯಾನ್ಸಲ್ ಆಗಿ ಹೋಯಿತು. ತೊಗರಿಕಾಳನ್ನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಪಲ್ಯನ. ಚಪಾತಿ ಆದಮೇಲೆ ಅದು ಕುಕ್ಕರಲ್ಲಿ ಬೇಯಿಸ್ತೀನಿ, ಜಲ್ದಿನೇ ಆಗಿಬಿಡುತ್ತೆ. ರೊಟ್ಟಿ ಮಾಡೋದಂದರೆ ಸ್ವಲ್ಪ ಲೇಟ್ ಹಿಡಿಯುತ್ತೆ ಕೆಲಸ. ಚಪಾತಿ ಮಾಡೋದು ತುಂಬಾ ಈಜಿ, ಬೇಗನೆ ಆಗಿಬಿಡುತ್ತೆ. ನಾ ಏನೋ ಅಂದ್ಕೊಂಡಿದ್ದೆ ಇವತ್ತು, ಅದೇನೋ ಆಗೋಯ್ತು. ಇವತ್ತು ಜಲ್ದಿ ಬೇಗನೆ ಮಾಡಿಬಿಟ್ರಾಯ್ತು ಅಂತ ಅಂದ್ಕೊಂಡಿದ್ದೆ ಎಲ್ಲ ಕೆಲಸ. ಆದರೆ ನಮ್ಮ ಬ್ರದರ್ ಬಂದುಬಿಟ್ರು ಇವತ್ತು. ಹಂಗಾಗಿ ಸ್ವಲ್ಪ ಲೇಟ್ ಆಯಿತು ಕೆಲಸ. ನಾನು ಎಲ್ಲ ಕೆಲಸ ಮುಗಿಬೇಕಾದ್ರೆ 2 ಗಂಟೆ ಆಯಿತು. ಇಲ್ಲ, ಅವ್ರು ಬಂದಿದ್ದು ತೋರ್ಸೋಕ್ಕಾಗಲಿಲ್ಲ ನನಗೆ. ಅವ್ರು ಬಂದು ಎದುರು ಬಂದು ನಿಂತ್ಬಿಟ್ರೆ ಎಲ್ಲನೂ ಮರ್ತೋಗ್ಬಿಡ್ತು ನನಗೆ. ಕ್ಯಾಮ್ರಾ ಇಡಬೇಕು ಅನ್ನೋದು ನೆನಪಾಗಲಿಲ್ಲ. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಲಾಗ್ ಇಷ್ಟೇ ಆಗಿರುತ್ತೆ. ಪ್ಲೀಸ್ ಏನು ಅನ್ಕೋಬೇಡಿ, ನಾಳೆಗೆ ಪೂರ್ತಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದು ನೋಡಿ, ಅವರು ನಾನ್ ವೆಜ್ ಪ್ರಿಯರವರು. ಹಾಗಾಗಿ ಎರಡು ಮೊಟ್ಟೆ ಇದ್ದವು, ಒಂದು ಈರುಳ್ಳಿ ಟೊಮೆಟೊ ಹಾಕಿ ಎಗ್ ಬುರ್ಜಿ ಮಾಡಿದ್ದೀನಿ. ಈ ಕಡೆ ತೊಗರಿಕಾಳು ಪಲ್ಯ ಮಾಡಿದ್ದೀನಿ.
ಅನ್ನದೊಳಗೆ ಟೊಮೆಟೊ ಸಾರು ಮಾಡ್ತಾಯಿದ್ದೀನಿ ಅನ್ನದೊಳಗೆ ಇದು. ಇಷ್ಟು ಇವತ್ತಿನ ರೆಸಿಪಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ನ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. Thank you.